ಇನ್ನಷ್ಟು ಅಪ್ಡೇಟ್ನೊಂದಿಗೆ ನನ್ನ ಕಲೀಗ ಅಶ್ವಿನಿ ಇದ್ದಾರೆ. Over to you Ashwini.
Thank you Ranjith. ಮುಂದಿನ ಸುದ್ದಿಯನ್ನ ಗಮನಿಸೋದಾದ್ರೆ, ಸಿದ್ದರಾಮಯ್ಯನವರನ್ನ ಮುಟ್ಟಿದ್ರೆ ರಾಜ್ಯದಲ್ಲಿ ಹೊಸ ಪಕ್ಷ ಉದಯ ಆಗತ್ತೆ ಅನ್ನುವಂಥ ಬಾಂಬ್ ಸಿಡಿಸಿದ್ದಾರೆ. ಈಗ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಏನಾದ್ರೂ ಕೆಳಗಿಳಿಸಿದ್ದೇ ಆದಲ್ಲಿ ಹೊಸ ಪಕ್ಷದ ಉದಯ ಕನ್ಫರ್ಮ್ ಅಂತ ಹೇಳಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ಅಹಿಂದ ಮುಖಂಡರು ಈಗ ಎಚ್ಚರಿಕೆಯನ್ನ ಕೊಟ್ಟಿರೋದು. Republic Kannada ದ ಜೊತೆ ಕುರುಬ ಸಂಘದ ನಿರ್ದೇಶಕರಾದಂತಹ ನೀಲಕಂಠ ಬೇವಿದ್ ಮಾತಾಡಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಸ್ ಲೀಡರ್ ಅಂತಂದ್ರೆ ಅದು ಸಿದ್ದರಾಮಯ್ಯ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಬಿಟ್ರೆ ಮಾಸ್ ಲೀಡರ್ ಇಲ್ಲ. ಅವಶ್ಯಕತೆ ಬಂದ್ರೆ ರಾಜ್ಯದಲ್ಲೂ ಪ್ರಾದೇಶಿಕ ಪಕ್ಷ ಸ್ಥಾಪನೆ ಆಗುತ್ತೆ ಅಂತ ಹೊಸ ಬಾಂಬನ್ನ ಸಿಡಿಸಿದ್ದಾರೆ ನೀಲಕಂಠ ಬೇವಿದ್.
ನಮ್ಮ ಜೊತೆಗೆ ಕುರುಬ ಸಂಘದ ನಿರ್ದೇಶಕರು ನೀಲಕಂಠ ಬೇವಿನವರು ಮಾತಾಡಿಸ್ತೀನಿ. ಸರ್, ಒಂದ್ ಕಡೆ ಸಿಎಂ ಫೈಟ್ ಆಗಿ ಸಾಕಷ್ಟು ಆ ಗೊಂದಲ, ಮತ್ತೊಂದ್ ಕಡೆ ಸೀಟ್ ಬಿಟ್ಕೊಡ್ಬೇಕೆಂಬುದು, ಮತ್ತೊಂದು ಕಡೆ ಆ ಬಿಡಲಾರದು, ಹೀಗೆ ಸಾಕಷ್ಟು ಗೊಂದಲ ಆಗ್ತಿದೆ. ಒಂದ್ ಕಡೆ ಸಿಎಂ ಅವರು ಸೀಟ್ ಬಿಟ್ಕೊಟ್ರೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ನೀವು ಪಕ್ಷದಿಂದ ಹೊರಗೆ ಬರ್ತಾರೆ ಹೇಗೆ ಸರ್ ಅಂತ?
ಈಗ ಇವತ್ತಿನವರೆಗೂ ನಮ್ಮ ಎ I C C ಅಧ್ಯಕ್ಷರಾಗಲಿ, ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಯಾರು ಸಿದ್ದರಾಮಯ್ಯ ತೆಗಿಬೇಕು, ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಹೇಳಿಲ್ಲ ಸ್ಟೇಟ್. ಇದು ನೀವು ಮಾಧ್ಯಮಗಳಲ್ಲಿ ನೋಡಕತ್ತೀವಿ, ಅವನ ಆ ಕಡೆ ಹೋದ, ಅವ್ನ ಹೋಟ್ಲಲ್ಲಿ ಕುಂತ, ಆ ಎಂ ಎಲ್ ಎಗಳು ಅಷ್ಟು ಜನ ಹೋದ್ರು, ಯಾರು ಇವತ್ತು ಚಲುವರಾಯ ಸ್ವಾಮಿ ಗೆಲ್ಲಕ್ಕೆ ಯಾರು ಕಾರಣ? ಅಲ್ಲಿ ಕುರುಬ ಸಮಾಜ, ನಾಗಮಂಗಲದಲ್ಲಿ ನಲವತ್ತು ಸಾವಿರ ಕುರುಬ ಸಮಾಜ ಓಟ್ ಇರೋದು, ಮತ್ತೆ ಎಸ್ ಸಿ ಓಟು, ಮುಸ್ಲಿಂ ಓಟು. ಆ ಸಮಾಜ ಓಟ್ ಇಲ್ಲ ಅಂದ್ರೆ ಇವ್ರು ಗೆಲ್ತಿದ್ರ? ಯಾಕಂದ್ರೆ ಒಕ್ಕಲಿಗರ ಓಟು ಜೆ ಡಿ ಎಸ್ಗೆ ಹಾಕ್ತಾರೆ. ಇವ್ರು ಯಾಕೆ ಸಿದ್ದರಾಮಯ್ಯನಿಂದ ಬಿದ್ದಿರೋದು ಅದು ಪ್ರಶ್ನೆ. ಇವ್ರು ನಮ್ಮ ಓಟ ಒಂದು ಒಂದೇ ಸೈಡ್ ಅದು ಗೆದ್ದಿರೋದು. ಇವತ್ತು ಗೆದ್ದು ಬಾನ್, ನಾಳೆ ಸಿದ್ದರಾಮಯ್ಯ ಎದುರು ಹಾಕೊಂಡು ಗೆದ್ದು ಬಾನ್, ಅದು ತಾಕತ್ ಯಾರಿಗಿಲ್ಲ. ಹಂಗಾಗಿ ಇವರು ಸಿದ್ದರಾಮಯ್ಯನ ಬದಲಾವಣೆ ಮಾಡ್ತು ಅಂತೂ ಎಲ್ಲಿ ಹೇಳಿಲ್ಲ, ಅವ್ರನ್ನ ಮುಂದುವರಿಸುವಂತನೂ ಹೇಳಿಲ್ಲ.
ಅಲ್ಲ, ದಿನ ಬೆಳಿಗ್ಗೆ ಆದ್ರೆ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ.
ನೀವೇ ಚರ್ಚೆ ಮಾಡ್ತಿದ್ರಿ
ಅಲ್ಲ, ಒಂದ್ ಕಡೆ ಡಿ ಕೆ ಶಿವ ಬಣದವರು ಸಹ ಒಂದ್ ಕಡೆ ಡೆಲ್ಲಿಗೆ ಹೋಗ್ತಿದ್ದಾರೆ, ಮತ್ತೊಂದ್ ಕಡೆ ತುಂಬಾ ಚರ್ಚೆ ಆಗ್ತಿದೆ, ಡಿನ್ನರ್ ಮೀಟಿಂಗ್ ಸಹ ಆಗ್ತಿದೆ.
ಸರ್. ನಾವು ನಿಖರವಾಗಿ ಯಾವುದೋ ಒಂದು ಅಂತ್ಯ ಆಗತನ ಈಗ ಅವ್ರ ಹೈಕಮಾಂಡ್ ಹೇಳ್ಬೇಕಲ್ಲ, ರಂಗ ಪ್ರವೇಶ ಮಾಡ್ಬೇಕಲ್ಲ. ಸಿದ್ದರಾಮಯ್ಯ ನಾವು ಚೇಂಜ್ ಮಾಡ್ತೇವೆ, ಅದು ಮಾತುಕತೆ ಏನಾಗದೆ ನಮ್ಗೇನ್ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಒಳಗಡೆ ಒಳಗಡೆ ಮಾತಾಡಿದ್ರೆ ಸಂಬಂಧ ಬರೋದಿಲ್ಲ ಸಂವಿಧಾನ ಪ್ರಕಾರ. ಸಂವಿಧಾನ ಪ್ರಕಾರ ಏನಂದ್ರೆ ಎಂ ಎಲ್ ಎಗಳು ಆಯ್ಕೆ ಮಾಡೋದು ಜನ ಆಯ್ಕೆ ಮಾಡಿರ್ತಾರೆ. ಎಂ ಎಲ್ ಎಗಳು ಶಾಸಕಾಂಗ ಸಭೆನ ನಾಯಕನ ಆಯ್ಕೆ ಮಾಡಿರ್ತಾರೆ. ಸಿದ್ದರಾಮಯ್ಯ ಐದು ವರ್ಷಕ್ಕೆ ಆಯ್ಕೆ ಮಾಡಿರೋದು, ಎರಡು ವರ್ಷ ಒಂದ್ ವರ್ಷ ಅಂತ ಇಲ್ಲ.
ಅಲ್ಲ, ಮಾತುಕತೆ ಆಗಿದೆ ಅಂತ ಫಿಫ್ಟಿ ಫಿಫ್ಟಿ ಮಾತುಕತೆ ಆಗಿದೆ ಅಂತ ಚರ್ಚೆ.
ಅದು ಮಾತು ಮಾತುಕತೆ ಆಗಿ ನಮಗ್ ಗೊತ್ತಿಲ್ಲ, ನಾವು ಗೊತ್ತಿಲ್ಲಾರ್ದ ಹೆಂಗ್ ಹೇಳೋದು? ಗೊತ್ತಿದ್ದ ಮಾತುಕತೆ ಓಪನ್ ಆಗಿ ಹೇಳ್ಬೇಕಲ್ಲ ಅವರು. ನಾವು ಸಿದ್ದರಾಮಯ್ಯ ತೆಗಿತೀವಿ, ಡಿ ಕೆ ಶಿವಕುಮಾರ್ ಮಾಡ್ತೀವಿ, ಇಲ್ಲ ಪರಮೇಶ್ವರ್ ಮಾಡ್ತೀವಿ, ಇನ್ನೊಬ್ರು ಮಾಡ್ತೀವಿ ಅಂತ ಹೇಳ್ಬೇಕಲ್ಲ. ಅದು ಪ್ರಶ್ನೆನೇ ಇಲ್ಲಲ್ಲ. ಇನ್ನ
ಸರ್, ಈಗ ಒಂದ್ ವೇಳೆ ತೆಗೆದ್ರೆ, ಒಂದ್ ಕಡೆ ಒತ್ತಡದ ಮುಖಾಂತರ ತೆಗೆದ್ರೆ ನೀವೇನು ಕಾಂಗ್ರೆಸ್ ಪಕ್ಷದಿಂದ ಹೊರಬಂದು ಏನಾದ್ರು ಪ್ರಾದೇಶಿಕ ಪಕ್ಷ ಬಗ್ಗೆ ಮಾತಾಡ್ತಿದ್ರಿ?
ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ ಸಿದ್ದರಾಮಯ್ಯ ತೆಗೆದು ಜೀರೋ ರೀ, ಕರ್ನಾಟಕದಲ್ಲಿ ಜೀರೋ. ಯಡಿಯೂರಪ್ಪನ್ ತೆಗೆದು ಬಿಜೆಪಿ ಹೆಂಗ್ ಜೀರೋ ಆಯ್ತು ಕೆಜಿಪಿ ಮಾಡಿದಾಗ?
ನಲ್ವತ್ತು ಸೀಟ್ ಬಂತಲ್ಲ, ಅದೇ ಪರಿಸ್ಥಿತಿ ಕಾಂಗ್ರೆಸ್ ಬರ್ತದ ಮುಂದಿನ ದಿನಗಳಲ್ಲಿ. ಇದು ಬರ್ಕೊಂಡಿಟ್ಗಾರಿ.
ಅಂದ್ರೆ ನೀವು ಸಿದ್ದರಾಮಯ್ಯ ಪರ ಇದ್ದೇ ಇರ್ತೀರ ಹಾಗಾದ್ರೆ ಅವ್ರ ಪಕ್ಷ ಹೊರಗಡೆ ಬಂದ್ರೆ?
ನಮ್ಗ ಪಕ್ಷ ಮುಖ್ಯ ಅಲ್ರಿ. ಒಬ್ಬ ಮಾಸ್ ಲೀಡ್ರು, ಅವರು ಕ್ಲೀನ್ ಹ್ಯಾಂಡು, ಕೈ ಬೈ ಶುದ್ಧ ಅದ. ಅದೇ ನಾವಂದೆಲ್ಲ ಇಡೀ ಅಹಿಂದ ಸಮಾಜನೂ ಅವ್ರ ಹಿಂದಿದೆ.
ಇದಿಷ್ಟು ಕುರುಬ ಸಮುದಾಯ ಸಂಘದ ನಿರ್ದೇಶಕರಾದ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic Kannada, ಬೆಂಗಳೂರು.
ಇನ್ನಷ್ಟು ಅಪ್ಡೇಟ್ನೊಂದಿಗೆ ನನ್ನ ಕಲೀಗ ಅಶ್ವಿನಿ ಇದ್ದಾರೆ. Over to you Ashwini.
Thank you Ranjith. ಮುಂದಿನ ಸುದ್ದಿಯನ್ನ ಗಮನಿಸೋದಾದ್ರೆ, ಸಿದ್ದರಾಮಯ್ಯನವರನ್ನ ಮುಟ್ಟಿದ್ರೆ ರಾಜ್ಯದಲ್ಲಿ ಹೊಸ ಪಕ್ಷ ಉದಯ ಆಗತ್ತೆ ಅನ್ನುವಂಥ ಬಾಂಬ್ ಸಿಡಿಸಿದ್ದಾರೆ. ಈಗ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಏನಾದ್ರೂ ಕೆಳಗಿಳಿಸಿದ್ದೇ ಆದಲ್ಲಿ ಹೊಸ ಪಕ್ಷದ ಉದಯ ಕನ್ಫರ್ಮ್ ಅಂತ ಹೇಳಿದ್ದಾರೆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ಅಹಿಂದ ಮುಖಂಡರು ಈಗ ಎಚ್ಚರಿಕೆಯನ್ನ ಕೊಟ್ಟಿರೋದು. republic Kannada ದ ಜೊತೆ ಕುರುಬ ಸಂಘದ ನಿರ್ದೇಶಕರಾದಂತಹ ನೀಲಕಂಠ ಬೇವಿದ್ ಮಾತಾಡಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಸ್ ಲೀಡರ್ ಅಂತಂದ್ರೆ ಅದು ಸಿದ್ದರಾಮಯ್ಯ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಬಿಟ್ರೆ ಮಾಸ್ ಲೀಡರ್ ಇಲ್ಲ. ಅವಶ್ಯಕತೆ ಬಂದ್ರೆ ರಾಜ್ಯದಲ್ಲೂ ಪ್ರಾದೇಶಿಕ ಪಕ್ಷ ಸ್ಥಾಪನೆ ಆಗುತ್ತೆ ಅಂತ ಹೊಸ ಬಾಂಬನ್ನ ಸಿಡಿಸಿದ್ದಾರೆ ನೀಲಕಂಠ ಬೇವಿದ್.
ನಮ್ಮ ಜೊತೆಗೆ ಕುರುಬ ಸಂಘದ ನಿರ್ದೇಶಕರು ನೀಲಕಂಠ ಬೇವಿನವರು ಅವ್ರು ಮಾತಾಡಿಸ್ತೀನಿ. ಸರ್, ಒಂದ್ ಕಡೆ ಸಿಎಂ ಫೈಟ್ ಆಗಿ ಸಾಕಷ್ಟು ಆ ಗೊಂದಲ, ಮತ್ತೊಂದ್ ಕಡೆ ಸೀಟ್ ಬಿಟ್ಕೊಡ್ಬೇಕೆಂಬುದು, ಮತ್ತೊಂದು ಕಡೆ ಆ ಬಿಡಲಾರದು, ಹೀಗೆ ಸಾಕಷ್ಟು ಗೊಂದಲ ಆಗ್ತಿದೆ. ಒಂದ್ ಕಡೆ ಸಿಎಂ ಅವರು ಸೀಟ್ ಬಿಟ್ಕೊಟ್ರೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ನೀವು ಪಕ್ಷದಿಂದ ಹೊರಗೆ ಬರ್ತಾರೆ ಹೇಗೆ ಸರ್ ಅಂತ?
ಈಗ ಇವತ್ತಿನವರೆಗೂ ನಮ್ಮ ಎ I C C ಅಧ್ಯಕ್ಷರಾಗಲಿ, ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಯಾರು ಸಿದ್ದರಾಮಯ್ಯನ ತೆಗಿಬೇಕು, ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಹೇಳಿಲ್ಲ ಸ್ಟೇಟ್. ಇದು ನೀವು ಮಾಧ್ಯಮಗಳಲ್ಲಿ ನೋಡಕತ್ತೀವಿ. ಅವ್ನ ಆ ಕಡೆ ಹೋದ, ಅವ್ನ ಹೋಟ್ಲಲ್ಲಿ ಕುಂತ, ಆ ಎಮ್ ಎಲ್ ಎಗಳು ಅಷ್ಟು ಜನ ಹೋದ್ರು, ಯಾರೇ ಇಲ್ಲ. ಇವತ್ತು ಚಲುವರಾಯ ಸ್ವಾಮಿ ಗೆಲ್ಲಕ್ಕೆ ಯಾರು ಕಾರಣ? ಅಲ್ಲಿ ಕುರುಬ ಸಮಾಜ ನಾಗಮಂಗಲದಲ್ಲಿ ನಲವತ್ತು ಸಾವಿರ ಕುರುಬ ಸಮಾಜ ಓಟ್ ಇರೋದು. ಮತ್ತೆ ಎಸ್ ಸಿ ಓಟು, ಮುಸ್ಲಿಂ ಓಟು. ಆ ಸಮಾಜ ಓಟ್ ಇಲ್ಲ ಅಂದ್ರೆ ಇವ್ರು ಗೆಲ್ತಿದ್ರ? ಯಾಕಂದ್ರೆ ಒಕ್ಕಲಿಗರ ಓಟು ಜೆ ಡಿ ಎಸ್ಗೆ ಹಾಕ್ತಾರೆ. ಇವ್ರು ಯಾಕೆ ಸಿದ್ದರಾಮಯ್ಯನಿಂದ ಬಿದ್ದಿರೋದು ಅದು ಪ್ರಶ್ನೆ. ಇವ್ರು ನಮ್ಮ ಓಟ ಒಂದು ಒಂದೇ ಸೈಡ್ ಅದು ಗೆದ್ದಿರೋದು. ಇವತ್ತು ಗೆದ್ದು ಬಾನ್, ನಾಳೆ ಸಿದ್ದರಾಮಯ್ಯ ಎದುರು ಹಾಕೊಂಡು ಗೆದ್ದು ಬಾನ್, ಅದು ತಾಕತ್ ಯಾರಿಗಿಲ್ಲ. ಹಂಗಾಗಿ ಇವರು ಸಿದ್ದರಾಮಯ್ಯನ ಬದಲಾವಣೆ ಮಾಡ್ತು ಅಂತೂ ಎಲ್ಲಿ ಹೇಳಿಲ್ಲ, ಅವ್ರನ್ನ ಮುಂದುವರಿಸುವಂತನೂ ಹೇಳಿಲ್ಲ.
ಅಲ್ಲ, ದಿನ ಬೆಳಿಗ್ಗೆ ಆದ್ರೆ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ.
ನೀವೇ ಚರ್ಚೆ ಮಾಡ್ತಿದ್ರಿ
ಅಲ್ಲ, ಒಂದ್ ಕಡೆ ಡಿ ಕೆ ಶಿವ ಬಣದವರು ಸಹ ಒಂದ್ ಕಡೆ ಡೆಲ್ಲಿಗೆ ಹೋಗ್ತಿದ್ದಾರೆ, ಮತ್ತೊಂದ್ ಕಡೆ ತುಂಬಾ ಚರ್ಚೆ ಆಗ್ತಿದೆ, ಡಿನ್ನರ್ ಮೀಟಿಂಗ್ ಸಹ ಆಗ್ತಿದೆ.
ಸರ್. ನಾವು ನಿಖರವಾಗಿ ಯಾವುದೋ ಒಂದು ಅಂತ್ಯ ಆಗತನ ಈಗ ಅವ್ರ ಹೈಕಮಾಂಡ್ ಹೇಳ್ಬೇಕಲ್ಲ, ರಂಗ ಪ್ರವೇಶ ಮಾಡ್ಬೇಕಲ್ಲ. ಸಿದ್ದರಾಮಯ್ಯ ನಾವು ಚೇಂಜ್ ಮಾಡಿದ್ರೆ ಅದು ಮಾತುಕತೆ ಏನಾಗದೆ ನಮ್ಗೇನ್ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಒಳಗಡೆ ಒಳಗಡೆ ಮಾತಾಡಿದ್ರೆ ಸಂಬಂಧ ಬರೋದಿಲ್ಲ ಸಂವಿಧಾನ ಪ್ರಕಾರ. ಸಂವಿಧಾನ ಪ್ರಕಾರ ಏನಂದ್ರೆ ಎಂ ಎಲ್ ಎಗಳು ಆಯ್ಕೆ ಮಾಡಿದ್ ಜನ ಆಯ್ಕೆ ಮಾಡಿರ್ತಾರೆ. ಎಂ ಎಲ್ ಎಗಳು ಶಾಸಕಾಂಗ ಸಭೆನ ನಾಯಕನ ಆಯ್ಕೆ ಮಾಡಿರ್ತಾರೆ. ಸಿದ್ದರಾಮಯ್ಯ ಐದು ವರ್ಷಕ್ಕೆ ಆಯ್ಕೆ ಮಾಡಿರೋದು, ಎರಡೂವರೆ ವರ್ಷ ಒಂದ್ ವರ್ಷ ಅಂತ ಇಲ್ಲ.
ಅಲ್ಲ, ಮಾತುಕತೆ ಆಗಿದೆ ಅಂತ ಫಿಫ್ಟಿ ಫಿಫ್ಟಿ ಮಾತುಕತೆ ಆಗಿದೆ ಅಂತ ಚರ್ಚೆ.
ಅದು ಮಾತು ಮಾತುಕತೆ ಆಗಿ ನಮಗ್ ಗೊತ್ತಿಲ್ಲ, ನಾವು ಗೊತ್ತಿಲ್ಲಾರ್ದ ಹೆಂಗ್ ಹೇಳೋದು? ಗೊತ್ತಿದ್ರೆ ಮಾತುಕತೆ ಓಪನ್ ಆಗಿ ಹೇಳ್ಬೇಕಲ್ಲ ಅವರು. ನಾವು ಸಿದ್ದರಾಮಯ್ಯ ತೆಗಿತೀವಿ, ಡಿ ಕೆ ಶಿವಕುಮಾರ್ ಮಾಡ್ತೀವಿ, ಇಲ್ಲ ಪರಮೇಶ್ವರ್ ಮಾಡ್ತೀವಿ, ಇನ್ನೊಬ್ರು ಮಾಡ್ತೀವಿ ಅಂತ ಹೇಳ್ಬೇಕಲ್ಲ. ಅದು ಪ್ರಶ್ನೆನೇ ಇಲ್ಲಲ್ಲ ಇನ್ನ.
ಸರ್, ಈಗ ಒಂದ್ ವೇಳೆ ತೆಗೆದ್ರೆ, ಒಂದ್ ಕಡೆ ಒತ್ತಡದ ಮುಖಾಂತರ ತೆಗೆದ್ರೆ ನೀವೇನು ಕಾಂಗ್ರೆಸ್ ಪಕ್ಷದಿಂದ ಹೊರಬಂದು ಏನಾದ್ರು ಪ್ರಾದೇಶಿಕ ಪಕ್ಷ ಬಗ್ಗೆ ಮಾತಾಡ್ತಿದ್ರಿ
ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ ಸಿದ್ದರಾಮಯ್ಯ ತೆಗೆದು ಜೀರೋ ರೀ, ಕರ್ನಾಟಕದಲ್ಲಿ ಜೀರೋ. ಯಡಿಯೂರಪ್ಪನ್ ತೆಗೆದು ಬಿಜೆಪಿ ಹೆಂಗ್ ಜೀರೋ ಆಯ್ತು ಕೆಜಿಪಿ ಮಾಡಿದಾಗ ನಲ್ವತ್ತು ಸೀಟ್ ಬಂತಲ್ಲ, ಅದೇ ಪರಿಸ್ಥಿತಿ ಕಾಂಗ್ರೆಸ್ ಬರ್ತದ ಮುಂದಿನ ದಿನಗಳಲ್ಲಿ. ಇದು ಬರ್ಕೊಂಡಿಟ್ಗಾರಿ.
ಅಂದ್ರೆ ನೀವು ಸಿದ್ದರಾಮಯ್ಯ ಪರ ಇದ್ದೇ ಇರ್ತೀರ ಹಾಗಾದ್ರೆ ಅವ್ರ ಪಕ್ಷ ಹೊರಗಡೆ ಬಂದ್ರೆ?
ನಮ್ಗ ಪಕ್ಷ ಮುಖ್ಯ ಅಲ್ರಿ. ಒಬ್ಬ ಮಾಸ್ ಲೀಡ್ರು, ಅವರು ಕ್ಲೀನ್ ಹ್ಯಾಂಡು, ಕೈ ಬಾಯಿ ಶುದ್ಧ ಅದ. ಅದೇ ನಾವೊಂದೆಲ್ಲ ಇಡೀ ಅಹಿಂದ ಸಮಾಜನು ಅವ್ರ ಹಿಂದಿದೆ.
ಇದಿಷ್ಟು ಕುರುಬ ಸಮುದಾಯ ಸಂಘದ ನಿರ್ದೇಶಕರಾದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic Kannada, ಬೆಂಗಳೂರು. ಸರ್, ಈಗ ಒಂದ್ ವೇಳೆ ತೆಗೆದ್ರೆ, ಒಂದ್ ಕಡೆ ಒತ್ತಡದ ಮುಖಾಂತರ ತೆಗೆದ್ರೆ ನೀವೇನು ಕಾಂಗ್ರೆಸ್ ಪಕ್ಷದಿಂದ ಹೊರಬಂದು ಏನಾದ್ರು ಪ್ರಾದೇಶಿಕ ಪಕ್ಷ ಬಗ್ಗೆ ಮಾತಾಡ್ತಿದ್ರಿ
ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ ಸಿದ್ದರಾಮಯ್ಯ ತೆಗೆದು ಜೀರೋ ರೀ, ಕರ್ನಾಟಕದಲ್ಲಿ ಜೀರೋ. ಯಡಿಯೂರಪ್ಪನ್ ತೆಗೆದು ಬಿಜೆಪಿ ಹೆಂಗ್ ಜೀರೋ ಆಯ್ತು ಕೆಜಿಪಿ ಮಾಡಿದಾಗ ನಲ್ವತ್ತು ಸೀಟ್ ಬಂತಲ್ಲ, ಅದೇ ಪರಿಸ್ಥಿತಿ ಕಾಂಗ್ರೆಸ್ ಬರ್ತದ ಮುಂದಿನ ದಿನಗಳಲ್ಲಿ. ಇದು ಬರ್ಕೊಂಡಿಟ್ಗಾರಿ.
ಅಂದ್ರೆ ನೀವು ಸಿದ್ದರಾಮಯ್ಯ ಪರ ಇದ್ದೇ ಇರ್ತೀರ ಹಾಗಾದ್ರೆ ಅವ್ರ ಪಕ್ಷ ಹೊರಗಡೆ ಬಂದ್ರೆ?
ನಮ್ಗ ಪಕ್ಷ ಮುಖ್ಯ ಅಲ್ರಿ. ಒಬ್ಬ ಮಾಸ್ ಲೀಡ್ರು, ಅವರು ಕ್ಲೀನ್ ಹ್ಯಾಂಡು, ಕೈ ಬಾಯಿ ಶುದ್ಧ ಅದ. ಅದೇ ನಾವೊಂದೆಲ್ಲ ಇಡೀ ಅಹಿಂದ ಸಮಾಜನು ಅವ್ರ ಹಿಂದಿದೆ.
ಇದಿಷ್ಟು ಕುರುಬ ಸಮುದಾಯ ಸಂಘದ ನಿರ್ದೇಶಕರಾದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ವೀರೇಶ್, republic Kannada, ಬೆಂಗಳೂರು.